ನಮಸ್ಕಾರಗಳು. ಇನ್ಮುಂದೆ ಮಂಗಲಮಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪರಮಪೂಜ್ಯರು, ಪಾವನ ಮೂರ್ತಿಗಳು, ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶಿವಲಿಂಗಾನಂದ ಮಹಾಸ್ವಾಮಿಗಳವರು, ಕಬೀರಾನಂದ ಆಶ್ರಮ, ಚಿತ್ರದುರ್ಗ ಪೂಜ್ಯರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಪಾದಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು.
ಸಿದ್ಧ ಸದ್ಗುರುಪಾದಾಬ್ಜಂ ಜನನೀ ಜನಕಸ್ತಥ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರ. ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾತ್ಮರ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಜಗದ್ಗುರು ಶ್ರೀ ಸಿದ್ಧಾರೂಢರ ಕರಕಮಲ ಸಂಜಾತರು ಮೌನಯೋಗಿಗಳು ಆದ ಪರಮಪೂಜ್ಯ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಭಕ್ತಿ ನಮನಗಳನ್ನು ಸಲ್ಲಿಸಿ, ಈ ವೇದಾಂತ ಪರಿಷತ್ತಿನ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಜ್ಞಾನ ವಿಜ್ಞಾನಗಳ ಸಮನ್ವಯಾಚಾರ್ಯರು ಪದ್ಮಭೂಷಣ ಡಾಕ್ಟರ್ ಜಗದ್ಗುರು ಭೈರವೈಕ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಕರಕಮಲ ಸಂಜಾತರು ಶ್ರೀ ಆದಿಚುಂಚನಗಿರಿ ಕ್ಷೇತ್ರದ ಎಪ್ಪತ್ತೆರಡನೆಯ ಜಗದ್ಗುರುಗಳಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಡಿದಾವರಗಳಲ್ಲಿ ಶತಶಃ ಶಿರಬಾಗಿಸಿ, ಹಿರಿಯರು ಆರೂಢ ಸಂಪ್ರದಾಯದ ದಿವ್ಯ ಜ್ಯೋತಿಯಾಗಿ ಕಂಗೊಳಿಸುವಂಥ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ಅಡಿದಾವರಗಳಲ್ಲಿ ಶಿರಸಾ ಪ್ರಣಾಮಗಳನ್ನು ಸಲ್ಲಿಸಿ, ಈ ಬ್ರಹ್ಮವೇದಿಕೆಯಲ್ಲಿ ಉಪಾಸೀನರಾದ ಸಕಲ ಪೂಜ್ಯರ ಅಡಿದಾವರಗಳಲ್ಲಿ ಭಕ್ತಿ ನಮನಗಳನ್ನು ಸಲ್ಲಿಸಿ, ಇವತ್ತಿನ ದಿನ ಈ ವೇದಾಂತ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶ್ಯಾಮಾನಂದರವರು ಒಳ್ಳೆ ಮಾತನ್ನು ಹೇಳಿದರು. ಸಿದ್ಧಾರೂಢ ಮಹಾತ್ಮರ ನೂರ ತೊಂಬತ್ತೈದನೆಯ ಜಯಂತ್ಯೋತ್ಸವ, ಗುರುನಾಥಾರೂಢ ಮಹಾಸ್ವಾಮೀಜಿಯವರ ನೂರ ಹದಿನೈದನೆಯ ಜಯಂತ್ಯೋತ್ಸವ, ಸಿದ್ಧಾರೂಢ ಕಥಾಮೃತದ ನೂರು ವರ್ಷದ ಶತಮಾನೋತ್ಸವದ ಈ ವೇದಾಂತ ಪರಿಷತ್ತು ಕನ್ನಡ ನಾಡಿನ ಜನತೆಗೆ ಉತ್ತಮ ಸಂದೇಶವನ್ನು ಸಾರುವಂಥ ಆರೂಢ ತತ್ವ ಅಂದರೆ ಏನು ಅನ್ನುವಂಥದ್ದನ್ನು ಸಾರಿ ಮನೆ ಮನೆಗೆ ಮನ ಮನಗಳಲ್ಲಿ ಮುಟ್ಟುವಂಥ ಈ ಒಂದು ಕಾರ್ಯಕ್ರಮ ಸಾಗಿದೆ ಅಂದರೆ ನಿಜಕ್ಕೂ ಹುಬ್ಬಳ್ಳಿಯ ಜನತೆ ಅಷ್ಟೇ ಅಲ್ಲ, ಕನ್ನಡ ನಾಡಿನ ಜನತೆಗೂ ಕೂಡ ಒಂದು ಮಹಾಭಾಗ್ಯ, ಅಹೋಭಾಗ್ಯ ಅಂತ ನಾವು ಭಾವಿಸ್ಬೇಕಾಗ್ತದೆ. ಇಂಥ ಪವಿತ್ರ ಸಮಾರಂಭದಲ್ಲಿ ನಾವು ಭಾವಿಸುವಂತೆ ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳು ನಮ್ಮ ಕಣ್ಣಿಗೆ ಕಾಣದಿದ್ರೂ ಕೂಡ ಅವರ ಶಿಷ್ಯರಾಗಿರ್ತಕ್ಕಂಥ ಆರೂಢ ಪರಂಪರೆಯಲ್ಲಿ ಬೆಳೆದು ಬಂದಿರುವಂಥ ಪರಮಪೂಜ್ಯ ಸದ್ಗುರು ಶ್ರೀ ಶ್ರೀ ಅಭಿನವ ಸಿದ್ಧಾರೂಢ ಮಹಾತ್ಮರು ಇದ್ದಾರೆ. ಅವರಿಗೂ ಕೂಡ ಭಕ್ತಿ ನಮನಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಪುಣ್ಯಾತ್ಮರೇ, ಈಗಾಗಲೇ ನಮ್ಮ ಹಿರಿಯರಾಗಿರ್ತಕ್ಕಂಥ ರಾಮಚಂದ್ರನವರು ಹೇಳಿದಂತೆ ಸಿದ್ಧಾರೂಢರ ತತ್ವ ತತ್ವಂ ಮದಿ ತತ್ವಂ ಪದ ಅಸಿ ನಿರ್ದೇಶ. ಸಿದ್ಧಾರೂಢರ ಉಪದೇಶ ಏನಿತ್ತು ಅಂದರೆ, ನೀನು ಆ ಪರಮಾತ್ಮನಿದ್ದೀಯ, ನೀನು ಪರಮಾತ್ಮನಿಗಿಂತಲೂ ಭಿನ್ನನಲ್ಲ, ನಾನಾ ವಿಕಲ್ಪವಿನ್ನೇನು ಸಾನುರಾಗದ ಶಂಭುಲಿಂಗವೇ ಈ ತನುವಿನ ಈ ತನುವಿನಳು ಆನೆಂದೆನಿಸುತ್ತಿಪ್ಪು. ಶ್ರೀಮನ್ ನಿಜಗುಣರು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ನಾನು ದೇವನು ಹೇಗಾಗ್ತೇನೆಂದರೆ, ಅಪ್ಪ ನೀ ನಾನತ್ವವನ್ನು ಬಿಟ್ಬಿಟ್ರೆ ನೀನೇ ದೇವರು. ದೇವರಂದ ಮಾತ್ರಕ್ಕೆ ನೀವು ಕರಚರಣಾದಿಗಳಿಂದ ಕೂಡಿದವನು ಅಲ್ಲ. ಅದಕ್ಕೆ ಅವರು ಹೇಳಿದರು, ಜಗನ್ಮಿಥ್ಯಾ ಬ್ರಹ್ಮ ಸತ್ಯ ಜೀವೋ ಬ್ರಹ್ಮೈವ ನ ಪರಃ. ಈ ಜಗತ್ತು ಕಣ್ಣಿಗೆ ಕಾಣುವ ನಾಮರೂಪವೇನಿದೆಯೋ ಇದು ಮಿಥ್ಯಾ. ಮಿಥ್ಯಾ ಅನ್ನುವ ಪದಕ್ಕೆ ಅವರ ಅರ್ಥವನ್ನು ಮಾಡಿದ ಪುಣ್ಯಾತ್ಮರು, ಅದು ಸತ್ಯದಂತೆ ಭಾಸವಾಗುತ್ತದೆ, ಅದು ಸತ್ಯವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಇಲ್ಲಿ ಕುಳಿತಿದ್ದೇವೆ, ನೀವೆಲ್ಲರೂ ಭಾಳಷ್ಟು ಜನ ಟಿ ವಿಗಳಲ್ಲಿ ನೋಡಿದರೆ ಹೋಗಿ ಬಂದವರಿದ್ದೀರಿ. ಕುಂಭಮೇಳ ಅಂತ ಒಂದು ಒಂದು ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಎಲ್ಲ ಗ್ರಹಗಳು ಸಮರೇಖೆಯಲ್ಲಿ ಬರ್ತವೆ. ಈ ಪವಿತ್ರವಾದ ವರ್ಷದ, ಸಂವತ್ಸರದ ಅಥವಾ ಮಾಸದಲ್ಲಿ ಸ್ನಾನವನ್ನು ಮಾಡಿದರೆ ಬಹುಪುಣ್ಯ ಬರುತ್ತೆ ಅಂತ. ಆ ಸಂವತ್ಸರಗಳು, ಆ ಗ್ರಹಗಳು ಬರುವುದು ಅಪರೂಪ. ಅಂದರೆ ಅಪರೂಪ ಅಂದರೆ ಸತ್ಯ ಅಲ್ಲ ಅಂತಲೇ ಅರ್ಥ. ಯಾವಾಗೋ ಒಮ್ಮೆ ಬರುತ್ತೆ, ಹೋಗ್ತವೆ. ಮೋಡವು ಸದಾ ಸೂರ್ಯನನ್ನು ಆವರಿಸಲಾರದು. ಹಗ್ಗದಲ್ಲಿ ಹಾವು ಯಾವಾಗಲೂ ತೋರಲಾರದು. ಅದು ಭ್ರಾಂತಿ ಕಾಲದಲ್ಲಿ ಮಾತ್ರ ತೋರ್ತೇವೆ. ಸ್ವಕಾಲೇ ಸತ್ಯವತ್ ಭಾತಿ ಪ್ರಭಾತೆ ಸತ್ಯಂ ಅಸತ್ ಭವೆ. ಶಂಕರ ಭಗವತ್ಪಾದಾಚಾರ್ಯರು ಒಂದು ಮಾತನ್ನು ಒಳ್ಳೆ ಚೆನ್ನಾಗಿ ಹೇಳಿದ್ದಾರೆ. ಸ್ವಪ್ನ ಕಾಲದಲ್ಲಿ ಸ್ವಪ್ನವು ಸತ್ಯವಾಗಿ ತೋರುತ್ತದೆ, ಎಚ್ಚರವಾದ ಕೂಡಲೇ ಮಿಥ್ಯೆಯಾಗುತ್ತದೆ, ಕಣ್ಣಿಗೆ ಕಾಣದ ನೆನಪಿಗಾದರೂ ಉಳಿತದೆ. ಆದರೆ ಈ ಜಗತ್ತು ನೆನಪಿಗೂ ಉಳಿಯಲ್ಲ, ಯಾವುದಕ್ಕೂ ಉಳಿಯಲ್ಲ. ಆದರೆ ಕಾಲದ ತಾನು ಇರುವ ಕಾಲದಲ್ಲಿ ಮಾತ್ರ ಸತ್ಯದಂತೆ ತೋರುತ್ತದೆ, ಅದಕ್ಕೆ ಮಿಥ್ಯಾ ಅಂತ ಕರೆದಿದ್ದಾರೆ. ಈ ಜಗತ್ತು ಯಾವಾಗಲೂ ಕೂಡ ಸತ್ಯವಾಗಲಿಕ್ಕೆ ಸಾಧ್ಯನೇ ಇಲ್ಲ. ಬಂಗಾರದಲ್ಲಿ ಆಭರಣ ತೋರ್ತವೆ, ಅವು ಆಭರಣಕ್ಕೆ ಬೆಲೆ ವಿನಃ ಬಂಗಾರಕ್ಕೆ ಬೆಲೆ ವಿನಃ ಆಭರಣಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಬರಲ್ಲ. ಅದು ಸದಾ ಬಂಗಾರ ಇದ್ದೇ ಇರ್ತದೆ. ಆಭರಣ ಮಾತ್ರ ಕಣ್ಣಿಗೆ ಕಾಣುತ್ತದೆ, ಆದರೆ ಕಣ್ಣಿಗೆ ಕಾಣಬೇಕಾದ್ರೆ ಬಂಗಾರದಲ್ಲಿ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಸತ್ಯರೂಪವಾದ ಪರಮಾತ್ಮನಲ್ಲಿ ಈ ಜಗತ್ತು ಅಸತ್ಯವಾಗಿದೆ, ಅದು ಮಿಥ್ಯೆಯಾಗಿದೆ. ಬ್ರಹ್ಮೈವ ಸತ್ಯ ಅಂದರೆ ಪರಬ್ರಹ್ಮನಾದ ತಾನು ಸತ್ಯವಾಗಿದ್ದಾನೆ. ಆದರೆ ಇವೆರಡನ್ನು ತಿಳಿತಕ್ಕಂಥ ನೀನೇನಿದೆಯಾ ಜೀವನು ಪರಬ್ರಹ್ಮನಿಗಿಂತಲೂ ಬೇರೆಯಲ್ಲ, ನೀನೇ ಪರಬ್ರಹ್ಮನಿದ್ದೀಯ ಅಂತ ಶ್ರುತಿಗಳು ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಆ ತತ್ವವನ್ನು ಮನಸಾರೆ ನಂಬಿದ್ದಾರೆ ಅಂತಲ್ಲ, ಅದನ್ನು ಕಾರ್ಯರೂಪಕ್ಕೆ ತೋರಿಸಿಕೊಟ್ಟಿರ್ತಕ್ಕಂಥವರು ಜಗದ್ಗುರು ಸಿದ್ಧಾರೂಢ ಮಹಾತ್ಮರು. ಅವರು ಅವರಿವರನ್ನುವಂಥ ಭೇದವಿಲ್ಲದೇ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥ ಏಕೈಕ ಪುಣ್ಯಾತ್ಮರು ಜಗದ್ಗುರು ಸಿದ್ಧಾರೂಢ ಮಹಾತ್ಮರು. ಅಂಥ ಪುಣ್ಯಾತ್ಮರು ನಮ್ಮೆಲ್ಲರಿಗೂ ಸಾರಿ ಬೋಧಿಸಿದ ತತ್ವವೇ ಜಗತ್ತು ಮಿಥ್ಯೆಯಾಗಿದೆ, ಬ್ರಹ್ಮವು ಸತ್ಯವಾಗಿದೆ, ನೀನು ಪರಮಾತ್ಮನಿಗಿಂತಲೂ ಬೇರೆ ಅಲ್ಲವೇ ಅಲ್ಲ ಅಂತ ಹೇಳಿದ್ದಾರೆ. ಈ ತತ್ವವನ್ನು ನಾವೆಲ್ಲರೂ ಅನುಸಂಧಾನವನ್ನು ಮಾಡಿ ಅದರಂತೆ ನಾವು ನಡ್ಕೊಂಡು ಹೋದರೆ ಖಂಡಿತ ಆರೂಢ ಪರಂಪರೆಯ ಅನುಯಾಯಿಗಳಾಗ್ತವೆ, ಅದರ ಉನ್ನತ ಶಿಖರಕ್ಕೆ ನಾವು ಏರಬಲ್ಲೆವು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತುಗಳನ್ನು ಬಳಕೆಯನ್ನು ಮಾಡದೇನೆ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಬೇರೆಡೆ ಕಾರ್ಯಕ್ರಮ ಇರೋದ್ರಿಂದ ನಾನು ಹೆಚ್ಚು ಮಾತುಗಳನ್ನು ಬಳಕೆಯನ್ನು ಮಾಡದೇನೆ ಈ ಎಲ್ಲ ನನ್ನ ನುಡಿಪುಷ್ಪಗಳನ್ನು ಸದ್ಗುರು ಸಿದ್ಧಾರೂಢರ ಹಾಗೂ ಗುರುನಾಥಾರೂಢರ ಪಾದಾರವಿಂದಗಳಲ್ಲಿ ಅರ್ಪಿಸಿ ನನ್ನ ಭಾಷಣಕ್ಕೆ ವಿರಾಮ.